ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಪ್ರತಿ ವರ್ಷನೂ ಕೂಡ ಇಲ್ಲಿ ನಿರಾಶ್ರಿತರ ಕೇಂದ್ರ ಹಾಗೆ ಲೆಪ್ರಸಿ ಸೆಂಟರ್ನಲ್ಲಿ ನಮ್ಮ ಕೈಲಾದಷ್ಟು ಸಣ್ಣ ಮಟ್ಟದ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಿದ್ದೀವಿ. ಈ ವರ್ಷನೂ ಕೂಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಇಡೀ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು, ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ನಿರಾಶ್ರಿತರ ಕೇಂದ್ರದಲ್ಲಿ ಇಲ್ಲಿ ವಾಸ ಆಗಿರುವಂಥ ಎಲ್ರಿಗೂ ಕೂಡ ಉಡುಪುಗಳನ್ನು ಕೊಡುವಂಥದ್ದು, ಸೀರೆಯನ್ನು ಕೊಡುವಂಥದ್ದು, ಹಾಗೆ ಹಣ್ಣು ಹಂಪಲುಗಳನ್ನು ಕೊಡುವಂಥದ್ದು, ಸಿಹಿಯನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ವಿ.
ಮನೆಗೆ ಹೋಗುವಾಗಾದರೂ ಒಂದು ಹೊಸ ಜೀವನದಲ್ಲಿ ಮನೆಗೆ ಹೋಗ್ಲಿ ಅವರು ಅಂತ ಕೇಳ್ಕೊಂಡಿದ್ರು. ಹಾಗಾಗಿ Kusuma ಮೇಡಮ್ ಅವರು ಈ ಸತಿ ಇಲ್ಲಿರುವಂಥ ಸಾವಿರಾರು ಜನಕ್ಕೆ ಒಂದು ಪ್ಯಾಂಟು ಶರ್ಟು ಗಂಡು ಮಕ್ಳಿಗೆ, ಹೆಣ್ಮಕ್ಳಿಗೆಲ್ಲ ಒಂದು ಸ್ಯಾರಿ ಕೊಟ್ಟು ಅವ್ರ ಮನೆಗೆ ಹೋಗುವಾಗ ಖುಷಿ ಖುಷಿಯಾಗಿ ಹೋಗ್ಲಿ ಅನ್ನೋ ಒಂದು ಆಲೋಚನೆ ಒಳಗಡೆ ಅದನ್ನು ತಗೊಂಬಂದು ಇವತ್ತು ವಿತರಣೆ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಸಮವಸ್ತ್ರ ಅವರಿಗೆ ಹಣ್ಣು ಹಂಪಲನ್ನು ಪ್ರತಿ ವರ್ಷನೂ ಅವ್ರ ಹುಟ್ಟುಹಬ್ಬದ ಸರಳವಾಗಿ ನಾವೆಲ್ಲ ಮುಖಂಡರುಗಳು ಸೇರಿ ನಮ್ಮ Kusuma ಅವರ ನೇತೃತ್ವದಲ್ಲಿ ನಾವು ಇದನ್ನ ಸರಳತೆಯಿಂದ ಹುಟ್ಟುಹಬ್ಬನ ಆಚರಿಸಿದ್ದೀವಿ.
ನಮ್ಮ ನಾಯಕರಂತ DK ಸುರೇಶ್ ರವರಿಗೆ ಆತ್ಮಸ್ಥೈರ್ಯ, ಧೈರ್ಯ, ಶಕ್ತಿ ಎಲ್ಲವೂ ಭಗವಂತ ಕೊಟ್ಟಿದ್ದಾನೆ. ಇನ್ನೂ ಹೆಚ್ಚೆಚ್ಚಿಗೆ ಕೊಟ್ಟು ಮುಂದಿನ ಆದಷ್ಟು ಬೇಗ ನಮ್ಮ ನೆಚ್ಚಿನ ನಾಯಕರಂತ DK Shivakumar ಅವರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಅಭಿಮಾನದಿಂದ ಹುಟ್ಟುಹಬ್ಬ ಆಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀವಿ.
ನಾವು ಮುಂದೆ ನಮ್ಮ ರೀಜನ್ ಏರಿಯಾಗಳಲ್ಲಿ ನಾವು ಒಳ್ಳೆ ರೀತಿಯಾದ ಜನ ನಡತೆ ರೀತಿ ನೀತಿಯಲ್ಲಿ ಬದುಕಬೇಕು ಅನ್ನೋದಕ್ಕೆ ನಾವು ಎಕೋಸಿಸ್ಟಮ್, ಒಂದು ಪ್ರಾಪರ್ ಎಕೋಸಿಸ್ಟಮ್ಗೆ ಹೋಗೋದಕ್ಕೆ ನಾವು ನಮ್ಮ ಪ್ರಯತ್ನ ಯಾವಾಗಲೂ ಇರುತ್ತೆ.